ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಹಜ್. ನೀವು ನೋಡ್ತಾ ಇದ್ದೀರಾ J B M T V. ವಿದ್ಯುತ್ ವ್ಯತ್ಯಯವಾಗಲಿದೆ. ಹುಬ್ಬಳ್ಳಿ ವಿದ್ಯುತ್ ಸರಬರಾಜ ಸರಬರಾಜು ಕಂಪನಿ ಈ ಆದೇಶವನ್ನು ಹೊರಡಿಸಿದೆ. ಯಾವ ಯಾವ ಸ್ಥಳಗಳಲ್ಲಿ ಈ ವಿದ್ಯುತ್ ವ್ಯತ್ಯಯವಾಗಲಿದೆ, ಅದು ಯಾವಾಗ ಆಗಲಿದೆ ಅನ್ನುವಂಥದ್ದು ಪ್ರಮುಖ. ದಿನಾಂಕ ಎರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯವಾಗಲಿದೆ. ಯಾವ ಯಾವ ಊರುಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗಲಿದೆ, ಅದಕ್ಕೆ ನೀವು ಈಗಾಗಲೇ ಇದನ್ನು ನೋಡಿ ಮುಂಜಾಗ್ರತೆವಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಸರಿಪಡಿಸಿಕೊಳ್ಳಲು ಈ ಕಂಪನಿ ಮುಂಚಿತವಾಗಿ ತಿಳಿಸ್ತಾ ಇದೆ. ಸಾಲಾಪುರ, ಮುದೇನೂರು, ಸುನ್ನಾಳ್, ಗೊಣಗನೂರು, ಓಬಳಾಪುರ್, ಎನ್ ವೈ ಜೆ, ಹಲಗತ್ತಿ, ರಂಕಲ್ಕೊಪ್ಪ, ನೇಕಾರ್ಪೇಟ್, ರಾಮದುರ್ಗ ಒಳಗೊಂಡಂತೆ ಕೊಳಚಿ, ಮಾಗನೂರು, ಚಿಲ್ಮೂರು ಮೂವತ್ತೊಂದು K V E I D sugars ಅಂದರೆ ಧನಲಕ್ಷ್ಮಿ ಶುಗರ್ ಕಾರ್ಖಾನೆ, ಇಲ್ಲಿಯೂ ಕೂಡ ವಿದ್ಯುತ್ ವ್ಯತ್ಯಯವಾಗಲಿದೆ. ಅದೇ ರೀತಿಯಾಗಿ ಸಾಲಾಪುರ್, ಮುದೇನೂರು, ಸುನ್ನಾಳ್, ಗೊಣಗನೂರು, ಓಬಳಾಪುರ್ ಇವೆಲ್ಲವೂ ವ್ಯತ್ಯಯವಾಗುವಂಥದ್ದು ಪ್ರಮುಖ. ಜೊತೆ ಜೊತೆಗೆ ಕೊಳಚಿ, ಮಾಗನೂರು, ನೇಕಾರ್ಪೇಟೆ, ರಾಮದುರ್ಗ ಒಳಗೊಂಡಂತೆ ಚಿಲ್ಮೂರು ಕೆ ವಿ ಉಪಕೇಂದ್ರ ಮುದುಕವಿ, ಕಲ್ಮಡ್, ಉಮ್ತಾರ್, ಎಂ ತಿಮ್ಮಾಪುರ್, ಅದೇ ರೀತಿಯಾಗಿ ಕರಡಿಗುಡ್, ಆನೆಗುದ್ದಿ, ಎನ್ ಜಿ ವೈ ಮತ್ತು ಈ ಮಾರ್ಗದಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳಿಗೆ ವಿದ್ಯುತ್ ವ್ಯತ್ಯಯವಾಗಲಿದೆ. ಎಲ್ಲರೂ ಸಹಕರಿಸಬೇಕೆಂದು ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ವಿನಂತಿಸಿಕೊಂಡಿದೆ. ವಂದನೆಗಳು.